ಎಲ್ಲರಿಗೂ ನಮಸ್ಕಾರ. RN Food Recipe ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ತಾಮ್ರದ ಬಿಂದಿಗೆ ಹಾಗೆ ತಾಮ್ರದ ಚಂಬು ಹಾಗೆ ಹಿತ್ತಾಳೆ ಪಾತ್ರೆಗಳನ್ನ ನಾವು ಕ್ವಿಕ್ಕಾಗಿ ವಾಶ್ ಮಾಡ್ಕೋಬೋದು. ತುಂಬಾ ಸುಲಭವಾಗಿ ನಾವು ಇದನ್ನು ಕ್ಲೀನ್ ಮಾಡ್ಬೋದು. ಅದು ಯಾವ ಥರ ಅಂತ ನಿಮಗೆ ಈ ವಿಡಿಯೋ ಪೂರ್ತಿ ನೋಡಿದಾಗ ನಿಮಗೆ ತಿಳಿಯುತ್ತೆ. ಹಾಗಿದ್ರೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೋಡಿ, ಮೊದಲಿಗೆ ನಾನು ಒಂದು ಬೌಲ್ಗೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಹಳದಿ ಅಂದರೆ ಅರಿಶಿನ ತಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಸೋಡಾ ತೊಗೊಂಡಿದ್ದೀನಿ. ಅಡುಗೆ ಸೋಡಾನೇ ನಾನು ಬಳಸಿದ್ದೀನಿ. ಇದನ್ನೆಲ್ಲ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಾವು ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ರೆ ಪೇಸ್ಟ್ ರೀತಿ ಕಲಿಸ್ಕೊಬೇಕಾಗುತ್ತೆ. ನಾನಿಲ್ಲಿ ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೀವು ವಿನೆಗರ್ ಇದ್ದರೆ ವಿನೆಗರ್ನ ಸೇರಿಸ್ಕೊಳ್ಳಿ. ನಾನು ವಿನೆಗರ್ ಇಲ್ಲ ಅಂತೇಳಿ ನಾನು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಲೆಮನ್ನು ಹಾಕ್ಬೋದು. ನಾನು ಲೆಮನ್ ಇಲ್ಲ ಅಂತ ಕಾರಣಕ್ಕೆ ನಾನು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೀರು ಹಾಕಿದರೂ ಕೂಡ ತುಂಬಾ ಬೇಗನೆ ಕ್ವಿಕ್ಕಾಗಿ ಕೆಲಸ ಮಾಡುತ್ತೆ. ನೋಡ್ತಾ ಇದ್ದೀರಲ್ಲ, ಇದನ್ನೆಲ್ಲ ನೀಟಾಗಿ ಈ ಥರ ಈ ಬಿಂದಿಗೆಗೆ ನಾನೀಗ ಎಲ್ಲನೂ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಅರ್ಧ ಭಾಗದಷ್ಟು ನಾನು ಇದಕ್ಕೆ ನೀಟಾಗಿ ಹಚ್ಕೊತಾ ಇದ್ದೀನಿ. ನೋಡಿ, ಎಷ್ಟು ತೆಳುವಾಗಿದೆ ಅಲ್ವಾ. ಇದು ಸೆಟ್ ಆದಮೇಲೆ ಯಾವ ಥರ ಆಗುತ್ತೆ ಅಂತ ನಿಮಗೆ ತೋರಿಸ್ತಿದ್ದೀನಿ. ನೋಡಿ, ನೀಟಾಗೆಲ್ಲ ಹಚ್ಕೊಂಡಾಗಿದೆ. ಇವಾಗ ಇದನ್ನು ಒಂದು ಕಾಲು ಗಂಟೆಗಳ ಕಾಲ ನಾವು ಹಾಗೆ ಇಡಬೇಕಾಗುತ್ತೆ. ಸ್ವಲ್ಪ ಇದು ಡ್ರೈ ಆಗಬೇಕು. ಇವಾಗ ನೋಡಿ, ಒಂದು ಕಾಲು ಗಂಟೆ ಆದಮೇಲೆ ಯಾವ ಥರ ಆಗಿದೆ ಅಂತ ನೋಡ್ತಾ ಇದ್ರಲ್ಲ, ಈ ಥರ ಡ್ರೈ ಆಗಬೇಕು ನೀಟಾಗಿ. ನೋಡ್ತಾ ಇದ್ರಲ್ಲ, ಈ ಥರ ನೀಟಾಗಿ ಡ್ರೈ ಆದಮೇಲೆ ಒಂದು ಸ್ಕ್ರಬ್ಬರ್ ತಗೊಂಡು ಇದರ ನೀಟಾಗಿ ಸ್ವಲ್ಪ ಉಜ್ಕೊಬೇಕು. ನೋಡ್ತಾ ಇದ್ರಲ್ಲ, ನಾವು ಉಜ್ಜೋಕ್ಕಿಂತ ಮುಂಚೆಲೇ ಅದು ನೀಟಾಗಿ ಕೊಳೆ ಎಲ್ಲ ಹೋಗಿ ನೋಡಿ ಯಾವ ಥರ ಶೈನಿಂಗ್ ಬಂದಿದೆ ಅಂತ. ಇವಾಗ ಒಂದು ಸಲ ನೀಟಾಗಿ ಇದನ್ನು ಇದರ ಸ್ಕ್ರಬ್ಬರಲ್ಲಿ ನೀಟಾಗಿ ಒಂದು ಸಲ ಇದರ ಉಜ್ಕೋಬೇಕು ನೀಟಾಗಿ. ಬೇಗನೆ ಆಗಿಬಿಡುತ್ತೆ. ನೋಡ್ತಾ ಇರಲ್ಲ ಎಷ್ಟು ಬೇಗ ಕೆಲಸ ಮಾಡ್ತು ಅಂತ. ನೋಡಿ, ಮುಂಚೆ ಯಾವ ಥರ ಇತ್ತು, ಇವಾಗ ಯಾವ ಥರ ಆಗಿದೆ ಅಂತ ನಿಮಗೆ ರಿಸಲ್ಟ್ ಗೊತ್ತಾಗ್ತಾಯಿದೆ ಅಲ್ಲ. ಮನೇಲಿ ಪೂಜೆ ಸಾಮಾನು ಪಾತ್ರೆಗಳನ್ನ ಕ್ವಿಕ್ಕಾಗಿ ನಾವು ಈ ಥರ ವಾಶ್ ಮಾಡ್ಕೋಬೋದು. ನೋಡ್ತಾ ಇದೆಯಲ್ಲ ಎಷ್ಟು ಶೈನಿಂಗ್ ಬರ್ತಾಯಿದೆ ಅಂತ, ತುಂಬಾ ಚೆನ್ನಾಗಿ ಕ್ಲೀನಾಗಿದೆ ಅಲ್ಲ. ನೋಡಿ, ಮುಂಚೆ ಯಾವ ಥರ ಇತ್ತು ಅಂತ ತೋರಿಸ್ತಾ ಇದ್ದೀನಿ, ಇವಾಗ ಯಾವ ಥರ ಆಗಿದೆ ನೋಡಿ.
ನಾನಿಲ್ಲಿ ಯಾವುದೇ ಥರ ನಿಂಬುಪ್ಪು ಏನು ಬಳಸಿಲ್ಲ. ನಾನು ಮಾಮೂಲಿ ಮನೇಲಿರ್ತಕ್ಕಂಥ ಉಪ್ಪನ್ನೇ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಬೇಗ ಕ್ಲೀನಾಗಿದೆ ಅಂತ. ಇದು ವಾಶ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಮುಂಚೆ ಯಾವ ಥರ ಇತ್ತು ನೋಡಿ, ಇವಾಗ ಯಾವ ಥರ ಇದೆ ಅಂತ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ಸಿಂಪಲ್ಲಾಗಿ ನಾವು ಮನೇಲಿರಕ್ಕಂಥ ಸಾಮಗ್ರಿನ ಬಳಸ್ಕೊಂಡು ನಾವು ತಾಮ್ರ ಹಿತ್ತಾಳೆ ಪಾತ್ರೆಗಳನ್ನ ವಾಶ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರು, ಕಮೆಂಟು ಮಾಡಿ.